ಪೋತ್ನಾಳಲ್ಲಿ ಬಸ್ ನಿಲ್ದಾಣ ನಿರ್ಮಾಣವಾಗಲೇಬೇಕು. ಸರ್ಕಾರಿ ಪದವಿ ಕಾಲೇಜು ನಿರ್ಮಾಣವಾಗಲೇಬೇಕು. ಕುಡಿಯುವ ನೀರಿನ ಕೆರೆ ನಿರ್ಮಾಣವಾಗಲೇಬೇಕು. ತಡೆರಹಿತ ಬಸ್ಗಳ ನಿಲ್ದಾಣ ಆಗಲೇಬೇಕು. ಪೋತ್ನಾಳ ಹಿರೇಹಳ್ಳ ಶುದ್ಧೀಕರಣವಾಗಲೇಬೇಕು.
ಎಡಗೈ ಇಡಿ, ಏನಾಗಣ ಎಡಗೈ.
ಈ ಬೃಹತ್ ಪ್ರತಿಭಟನೆಯ ಅಂಗವಾಗಿ ಈ ದಿನ ಪೋತ್ನಾಳ ನಾಗರಿಕರೆಲ್ಲರೂ ಕೂಡ ಇವತ್ತು ನಾವೆಲ್ಲ ನೆರೆದಿದ್ದೇವೆ. ಈ ಸಂದರ್ಭದಲ್ಲಿ ಈಗಾಗಲೇ ತಮ್ಮ ಹೋರಾಟದ ಒಡನಾಡಿಗಳಾಗಿರ್ತಕ್ಕಂಥ ಹಲವಾರು ಹೋರಾಟಗಾರರು ಮಾತಾಡಿದ್ದಾರೆ. ವಿಶೇಷವಾಗಿ ಈ ಪೋತ್ನಾಳ ಇವತ್ತು ಸುಮಾರು 40 ಹಳ್ಳಿಗಳ ಒಂದು ಮುಖ್ಯ ಕೇಂದ್ರ ಸ್ಥಾನ. ಅದು ಅಲ್ಲದೆ ಈ ಪೋತ್ನಾಳ್ ಗ್ರಾಮ ಮಹತ್ವಾಕಾಂಕ್ಷಿ ಗ್ರಾಮ. ಆದ್ದರಿಂದ ಈ ಪೋತ್ನಾಳಲ್ಲಿ ಸಾಕಷ್ಟು ಬೇಡಿಕೆಗಳಿದ್ದಾವೆ, ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಸಾವಿರಾರು ಸಮಸ್ಯೆಗಳ ಗೊಂದಲ ಗೂಡಾಗಿದೆ ಇವತ್ತು ಪೋತ್ನಾಳ್. ಆದ್ರೆ ಏನು ಪ್ರಶ್ನೆ ಮಾಡತಕ್ಕಂಥ, ಇದರ ವಿರುದ್ಧ ಧ್ವನಿಯನ್ನು ಎತ್ತತಕ್ಕಂಥ ಜನಪ್ರತಿನಿಧಿಗಳನ್ನ ಮತ್ತು ಅಧಿಕಾರಿಗಳನ್ನ ಕೇಳಬೇಕಾಗಿರ್ತಕ್ಕಂಥ ಅತ್ಯಂತ ಅನಿವಾರ್ಯ ಸಂದರ್ಭ ನಿರ್ಮಾಣವಾಗಿದೆ ಬಂಧುಗಳೇ. ಹಾಗಾಗಿ ಇವತ್ತು ಮಾನ್ಯ ತಹಸೀಲ್ದಾರ್ ಇವತ್ತು ಈ ಒಂದು ಹೋರಾಟದ ಬಿಡಾರಕ್ಕೆ ಬಂದಿದ್ದಾರೆ. ಈ ಮುಖಾಂತರವಾಗಿ ನಮ್ಮೆಲ್ಲ ಸಮಸ್ಯೆಗಳನ್ನ ಬಹಳ ಸಂಯಮದಿಂದ ಆಲಿಸಿ ಈ ಸಮಸ್ಯೆಗಳಿಗೆ ಪರಿಹಾರವನ್ನ ನಾವು ಸೂಚಿಸಬೇಕು. ಜೊತೆಗೆ ಮುಂಬರುವ ನಮಗೆ ದಿನಾಂಕವನ್ನ ನಿಗದಿಪಡಿಸಿ ಒಂದು ಸಭೆಯನ್ನ ಕರೆಯುವ ಮುಖಾಂತರವಾಗಿ ಹಲವಾರು ಇಲಾಖೆಗಳ ಮೂಲಕವಾಗಿ ಸಭೆಯನ್ನು ಏರ್ಪಾಡು ಮಾಡಬೇಕು. ಜೊತೆಗೆ ನಮ್ಮ ಸಮಸ್ಯೆಗಳನ್ನು ಕೂಡ ಪರಿಹಾರವನ್ನು ಕೂಡ ಸೂಚಿಸಬೇಕಂತಕ್ಕಂಥ ಮಾತನ್ನ ಹೇಳುವುದರ ಜೊತೆಗೆ ಈ ಪೋತ್ನಾಳಲ್ಲಿ ಇರ್ತಕ್ಕಂಥ ಕೆಲವು ಸಮಸ್ಯೆಗಳ ಬಗ್ಗೆ ನಾವು ಹೇಳಲಿಕ್ಕೆ ಬಯಸ್ತೇವೆ ಬಂಧುಗಳೇ. ಈ ಒಂದು ಪೋತ್ನಾಳಲ್ಲಿ ನಡೀತಕ್ಕಂಥ ಈ ಒಂದು ಹೋರಾಟ ಕೇವಲ ಯಾವುದೇ ಒಂದು ಗ್ರಾಮದ, ಯಾವುದೇ ಒಂದು ಜನಾಂಗಕ್ಕೆ ಸಂಬಂಧಿಸಿರ್ತಕ್ಕಂಥ ಹೋರಾಟ ಅಲ್ಲ ಬಂಧುಗಳೇ. ಇರುವಂತದ್ರಲ್ಲಿ ಎಲ್ಲರೂ ಕೂಡ ಸ್ಪಷ್ಟವಾಗಿ ನೀವು ಮನವರಿಕೆ ಮಾಡಿಕೊಳ್ಳಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಈ ಭಾಗದ ಜನಪ್ರತಿನಿಧಿಗಳಿಗೆ ಗಮನಕ್ಕೆ ನಾನು ತರಬಯಸ್ತೇನೆ. ಈ ಭಾಗದಲ್ಲಿ ಏನೋ ಇವತ್ತು ಮಹಿಳೆಯರು ವಿಶೇಷವಾಗಿ ಶೌಚಾಲಯ ಮಾಡಲಿಕ್ಕೆ ಆಗದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಮ್ಮ ತಾಯಂದ್ರೆ, ನಮ್ಮ ಅಕ್ಕಂದ್ರೆ, ನಮ್ಮ ಶಾಲೆ ವಿದ್ಯಾರ್ಥಿನಿಯರು ಎಲ್ಲಿ ಶೌಚಾಲಯ ಮಾಡ್ಬೇಕ್ರಿ, ಎಲ್ಲಿ ಶೌಚಾಲಯ ಮಾಡಬೇಕು? ಬೇರೆ ಊರುಗಳಿಂದ ಆಗಮಿಸಿರ್ತಕ್ಕಂಥ ಆ ಮಹಿಳೆಯರು ಕೂಡ ಎಲ್ಲಿ ಶೌಚಾಲಯ ಮಾಡಬೇಕು? ಮತ್ತು ಬಸ್ ನಿಲ್ದಾಣ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನೀವು ರಾಜಕಾರಣವನ್ನ ಮಾಡ್ತಿದ್ರೆ ರಾಜಕಾರಣದ ಜೊತೆ ಜೊತೆಗೆ ಈ ಭಾಗದ ಅಭಿವೃದ್ಧಿ ಕಡೆಗೆ ಹೆಚ್ಚಿನ ಗಮನವನ್ನ ಹರಿಸಬೇಕೆನ್ನುವಂಥದ್ದು ಕೂಡ ಬಹಳ ಮಹತ್ವವಾಗಿರ್ತಕ್ಕಂಥ ಅಂಶ. ಹಾಗಾಗಿ ವಿಶೇಷವಾಗಿ ಇವತ್ತು ಈ ಪೋತ್ನಾಳ ಹಿರೇಹಳ್ಳ, ಈ ಪೋತ್ನಾಳ ಹಿರೇಹಳ್ಳದ ಬಗ್ಗೆ ನಾವು ಮಾತಾಡ್ತಾ ಬಂದಾಗ DC ಅವರಿಗೆ, ADC ಅವರಿಗೆ, ಈ ಭಾಗದ ಕೆಲವು ಜನಪ್ರತಿನಿಧಿಗಳಿಗೆ ಗಮನ ತಂದರೂ ಕೂಡ ಅದು ಸಾಧ್ಯವಾಗ್ತಾ ಇಲ್ಲ. ಸುಮಾರು 40 ಹಳ್ಳಿಗಳು ಕೂಡ ಇಲ್ಲಿ ಈ ಮುಖಾಂತರವಾಗಿ ಹಳ್ಳಿಗಳು ಸಾಗ್ತಾ ಇದೆ ಹಿರೇಹಳ್ಳ. ಇಲ್ಲಿ ಆ ಹಿರೇಹಳ್ಳ ಮತ್ತು ಈ ಅಕ್ರಮ ಮರಳು ದಂಡಕೋರೆಯಿಂದಾಗಿ ಇವತ್ತು ಆ ಹಿರೇಹಳ್ಳ ಬರಲಾಗಿ ಇವತ್ತು ಜಾಲಿಯನ್ನು ತೆರೆದು ಜಾಲಿ ಕಂಟಿಗಳು ಕಾಡಾಗಿ ನಿರ್ಮಾಣಗೊಳ್ತಾ ಇದೆ. ಅದಕ್ಕಾಗಿ ಭೂ ಮತ್ತು ಗಣಿ ಇಲಾಖೆಯ ಅಧಿಕಾರಿಗಳು ಕೂಡ ಮುಂದಿನ ದಿನಗಳಲ್ಲಿ ಈ ಬಗ್ಗೆ ತೀಕ್ಷ್ಣವಾಗಿ ಅದರ ಬಗ್ಗೆ ಜವಾಬ್ದಾರಿಯನ್ನು ವಹಿಸಿ ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡಬೇಕು. ಇಲ್ಲವೇ ಹೋದಲ್ಲಿ ಮತ್ತು ಈ ಬೋಧನ ಆ ಒಂದೇ ಸಮಸ್ಯೆ ಅಲ್ಲ, ಮತ್ತು ಇನ್ನಿತರ ಹಲವಾರು ಸಮಸ್ಯೆಗಳಿದೆ. ಈ ಹಿರೇಹಳ್ಳ ಅಂತಕ್ಕಂಥದ್ದು ಅಷ್ಟೇ ಅಲ್ಲ, ಈ ಪೋತ್ನಾಳಿಂದ ಉದ್ಭವ ಹೊರಗೆ ಆಗ್ತಕ್ಕಂಥ ಇದು ಸ್ಟೇಟ್ ಹೈವೇ ಆಗ್ಬೇಕಾಗಿದೆ. ಯಾಕಂತಂದ್ರೆ ಈ ಮುಖಾಂತರವಾಗಿ ಹಲವಾರು ನಗರಗಳ ಮುಂದೆ ಸಾಗುವಂಥದ್ದು ಕೂಡ ಇದೆ. ಹಾಗಾಗಿ ಅದು ಒಂದು ಒಂದೇ. ಮತ್ತು ಸಮುದಾಯ ಆರೋಗ್ಯ ಕೇಂದ್ರ ಮುಂಜೂರಾಗಿದೆ, ಮುಂಜೂರಾಗಿದೆ, ಮುಂಜೂರಾಗಿದೆ. ಎಲ್ಲಿ ಮುಂಜೂರಾಗಿದೆ, ಯಾವಾಗ ಮಂಜೂರಾಗ್ತದೆ, ಯಾವಾಗ ಕಾಮಗಾರಿ ಪ್ರಾರಂಭವಾಗ್ತದೆ? ಯಾಕಂದ್ರೆ ನಮ್ಮ ತಾಯಂದಿರು ಇವತ್ತು ನೋಡಿ, ಇವತ್ತು ಕರೆಯುವಂತ ಬಸ್ಸುಗಳು ಅಂತೇಳಿ ಮಾಡಿದ್ದಾರೆ. ಈ ಬಸ್ಸುಗಳಿಗೆ ಯಾರು ಕೂಡ ಕೈ ಎತ್ತಿ ಕೂಡ ನಿಲ್ಲಿಸದೆ ಖಾಲಿ ಸೀಟ್ ಇದ್ರೂ ಕೂಡ ರಾಜಾರೋಷವಾಗಿ ಬಸ್ಸುಗಳು ಸಾಗಿ ಹೋಗ್ತವೆ ಪೋತ್ನಾಳದಿಂದ. ಇಲ್ಲಿ ಹೋಗ್ತಕ್ಕಂಥ ನಮ್ಮ ವಿದ್ಯಾರ್ಥಿಗಳ ಜೊತೆ ಮೊನ್ನೆ ಮಾತಾಡ್ತಾ ಇರ್ಬೇಕಾದ್ರೆ ನಮ್ಗೆ 2-3 ಪೀರಿಯಡ್ ಮಿಸ್ ಆಗ್ತದ ಬ್ರದರ್, ನಮ್ಗೆ ಕಾಲೇಜ್ ಕಲೀಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥ ಒಂದು ಆತಂಕವನ್ನು ವ್ಯಕ್ತಪಡಿಸಿದ್ರು. ನಾವು ಈಗಾಗಲೇ ಪತ್ರಿಕೆಗಳಲ್ಲಿ, ಪ್ರಜಾವಾಣಿಯಲ್ಲಿ ಮತ್ತು ವಿವಿಧ ಪ್ರಾದೇಶಿಕ ಪತ್ರಿಕೆಗಳಲ್ಲಿ ಬಂದಿದೆ ಈ ವಿಷಯ. ಆದ್ರೂ ಕೂಡ ಜನಪ್ರತಿನಿಧಿಗಳು ಇದು ಒಂದು ರೀತಿಯಲ್ಲಿ ಅಂತ ಒಂದು ನಿರ್ಲಕ್ಷ್ಯ ಮನೋಭಾವ. ಯಾಕಂದ್ರೆ ನಮ್ಮ ಮಕ್ಕಳು ಶಾಲೆಯನ್ನ ಕಲಿಯುವಾಗ, ಕಾಲೇಜನ್ನ ಕಲಿಯುವಾಗ ನಮಗೆ ಸರಿಯಾದ ರೀತಿಯಲ್ಲಿ ಆರೋಗ್ಯ ಸಿಗುವಾಗ, ಮೊನ್ನೆ ಒಬ್ಬ ತಾಯಿ, ಬಾಣಂತಿ ತಾಯಿ ಮತ್ತು ಹಸುಕುಸನ್ನ ಹಿಡ್ಕೊಂಡು ಆಸ್ಪತ್ರೆಗೆ ಹೋಗ್ತಾ ಇದ್ದಾರೆ. ಯಾವ ಬಸ್ಸುಗಳಿಲ್ಲ, ತಡೆರಹಿತ ಬಸ್ ಮುಂದೆ ಹಾದು ಹೋಗ್ತಾನೆ ಇದೆ. ಹಾಗಾಗಿ ತಡೆರಹಿತ ಬಸ್ಸುಗಳು ಇಲ್ಲಿ ಪೋತ್ನಾಳಲ್ಲಿ ನಿಲುಗಡೆ ಆಗ್ಬೇಕು. ನಿಲುಗಡೆ ಆಗೋ ಮುಖಾಂತರ ಈ ಒಂದು ಭಾಗದ ಜನರಿಗೆ ಅನುಕೂಲವಾಗಬೇಕು. ಯಾಕಂತ ಹೇಳಿದ್ರೆ ಈ ಒಂದು ಪೋತ್ನಾಳಲ್ಲಿ ಚಾಮರಾಜನಗರದ ಬೀಳಾವರೆಗೆ ಕೂಡ ಈ ಒಂದು ರೋಡ್ ಮುಖಾಂತರ ಬಸ್ಗಳು ಹಾದು ಹೋಗ್ತಾ ಇದ್ದಾರೆ. ಹಾಗಾಗಿ ಆ ಬಗ್ಗೆ ಕೂಡ ಗಮನವನ್ನು ಹರಿಸಬೇಕು ಅಂತೇಳಿ ಈ ಮುಖಾಂತರ ನಮ್ಮ ಮನೆ ತಹಸೀಲ್ದಾರ್ ಅವರಲ್ಲಿ ಮನವಿಯನ್ನ ಮಾಡಿಕೊಡ್ತೇವೆ. ಹಾಗಾಗಿ ಈ ಭಾಗದಲ್ಲಿ ಇನ್ನು ಈ ಪೋತ್ನಾಳನ್ನ ಹೋಬಳಿ ಕೇಂದ್ರವನ್ನಾಗಿ ಮಾಡಬೇಕು. ನೀವೇನು CS site ಅಂತ ಹೇಳ್ತಿದ್ರಲ್ಲ, ಆ CS ಸೈಟ್ಗಳು ಕೂಡ ಪೋತ್ನಾಳ ಸಾಕಷ್ಟು ಇದೆ. ಆ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ಹಾಗಾಗಿ ಈ ಭಾಗದಲ್ಲಿ ಒಂದು ಪದವಿ ಕಾಲೇಜು ಕೂಡ ನಿರ್ಮಾಣ ಆಗ್ಬೇಕು, ಅದು ಕೂಡ ಆಗ್ಬೇಕಾಗಿದೆ. ಒಂದು ಪ್ರವಾಸಿ ಮಂದಿರ ಕೂಡ ನಿರ್ಮಾಣವಾಗಬೇಕಾಗಿದೆ. ನಾನು ಮಾನ್ಯ ಶಾಸಕರಲ್ಲಿ ಕೂಡ ಈಗಾಗಲೇ ವಿನಂತಿ ಮಾಡಿಕೊಂಡಿದ್ದೇನೆ. ಹಾಗಾಗಿ ಇವತ್ತು ನಮ್ಮ ಹೋರಾಟ ನಡೆಯಲಿಕ್ಕೆ ತಹಸೀಲ್ದಾರ್ ಅವರು ಕೂಡ ಇದ್ದಾರೆ. ಅವರಿಗೆ ನಾವು ಮುಖ್ಯವಾಗಿ ಎಲ್ಲ ವಿಷಯಗಳ ಕುರಿತಾಗಿ ಮನವಿ ಪತ್ರದಲ್ಲಿ ಸದಸ್ಯರಾಗಿ ಎಲ್ಲವೂ ಕೂಡ ಹೇಳಲಾಗಿದೆ. ಹಾಗಾಗಿ ಬಂದ್ರೆ ಇದು ಸಾಂಕೇತಿಕವಾಗಿರ್ತಕ್ಕಂಥದ್ದು ಅಷ್ಟೇ. ಇದು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಿಗೆ ಈ ಪೋತ್ನಾಳ ನಾಗರಿಕರ ವೇದಿಕೆ ಆಗಿರ್ಬೋದು, ಪ್ರಗತಿಪರ ಸಂಘಟನೆ ಆಗಿರ್ಬೋದು, ರೈತರ ಸಂಘಟನೆ ಆಗಿರ್ಬೋದು, ಮಹಿಳಾ ಸಂಘಟನೆ ಆಗಿರ್ಬೋದು, ಎಲ್ಲರೂ ಒಟ್ಟುಗೂಡಿ ನಾವು ಮುಂದಿನ ದಿನಗಳಲ್ಲಿ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ನಾವು ಪಟ್ಟಿಯನ್ನು ಮಾಡಿಕೊಳ್ತೇವೆ. ಪಟ್ಟಿಯನ್ನು ಮಾಡಿಕೊಂಡ ನಂತರದಲ್ಲಿ ನಾವು ಬೃಹತ್ ಹೋರಾಟವನ್ನ ಆಗ ನಾವು ಹಮ್ಮಿಕೊಳ್ತೇವೆ. ಇಲ್ಲಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಪಾದಯಾತ್ರೆ ಮಾಡಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಮುಂದಿನ ಮೆರವಣಿಗೆ ಮುಖಾಂತರವಾಗಿ ನಾವು ಹೋರಾಟ ಮಾಡಿದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಮುಂದಿನ ದಿನಗಳಲ್ಲಿ ಯಾವುದೇ ರಾಜಕಾರಣಿಗಳು ಈ ಪೋತ್ನಾಳಿಗೆ ಆಗಮಿಸಂತೆ ನಿರ್ಬಂಧವನ್ನ ಹೇರ್ತಕ್ಕಂಥ ದಿನಗಳು ಮುಂದಿನ ದಿನಗಳಲ್ಲಿ ಒಂದು ಎದುರುಗೊಳ್ಳಬೇಕಾಗ್ತದೆ ಬಂಧುಗಳೇ. ಹಾಗಾಗಿ ಇದೊಂದು ಎಚ್ಚರಿಕೆಯನ್ನು ನಾವು ಈ ಹೋರಾಟದ ಮುಖಾಂತರ ನಾವು ರಾಜಕಾರಣಿಗಳ ಗಮನಕ್ಕಾಗಿರ್ಬೋದು, ಅಧಿಕಾರಿಗಳ ಗಮನಕ್ಕಾಗಿರ್ಬೋದು ನಾವು ತಗೊಂಡೋಗ್ತೀವಿ. ಹಾಗಾಗಿ ಈ ಎಲ್ಲ ಬೇಡಿಕೆಗಳನ್ನ ತಮ್ಮ ಮುಂದೆ ಇಟ್ಟಿದ್ದೇವೆ. ನಾವು ಒಂದಷ್ಟು ಕಾಲಾವಧಿಯನ್ನು ನಿಮಗೆ ಕೊಡ್ತೇವೆ. ಮುಂದಿನ ದಿನಗಳಲ್ಲಿ ಈ ಒಂದು ಕಾಲಾವಧಿಯನ್ನ ಮಿತಿ ಮೀರಿದಾಗ ನಮ್ಮೆಲ್ಲ ಹಿರಿಯ ಹೋರಾಟಗಾರರು ಈ ಹೋರಾಟ ಬಿಡಾರಕ್ಕೆ ಬೀಳ್ತಾರೆ. ಮಹಿಳಾ ಸಂಘಟನೆಗಳು, ಎಲ್ಲ ಕಾಲೇಜು ವಿದ್ಯಾರ್ಥಿಗಳು, ಮಹಿಳೆಯರು, ಕೂಲಿ ಕಾರ್ಮಿಕರು, ರೈತರು ಎಲ್ಲರೂ ಒಕ್ಕೂಟದಿಂದ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಪ್ರತಿಭಟನೆಯನ್ನು ನೀವು ಎದುರುಗೊಳ್ಳಬೇಕಾಗ್ತದೆ.
ಚಳವಳಿ, ಈ ಚಳವಳಿಗೆ ಏನು ಪ್ರಗತಿಪರ ಯುವಕರು ಹಮ್ಮಿಕೊಂಡಿರ್ತಕ್ಕಂಥ ಈ ಚಳವಳಿಗೆ ನನ್ನ ಪೋತ್ನಾಳ್ ಗ್ರಾಮದ ಪಕ್ಷಾತೀತವಾಗಿ ರಾಜಕಾರಣಿಗಳು, ವಿದ್ಯಾರ್ಥಿಗಳು, ಸಂಘಟನೆ ಮುಖಂಡರುಗಳು ಬೆಂಬಲ ಕೊಡ್ತಕ್ಕಂಥದ್ದು ಅತಿ ಅವಶ್ಯಕತೆ ಇದೆ. ನೀವು ಎಲ್ಲಿವರೆಗೆ ಮೌನವಾಗಿರ್ತೀವಿ ಅಲ್ಲಿವರೆಗೂ ನಮಗೆ ಅನ್ಯಾಯ ನಡೀತಾ ಇರುತ್ತೆ. ನಾನು ಅನ್ಕೊಂಡಿದ್ದೆ, ನಮ್ಮ ಶರಣು ಎಲ್ಲರೂ ಯುವಕರು ಸೇರ್ಕೊಂಡು ಬಹಳಷ್ಟು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಬಹಳ ಜನಪರ ಕಾಳಜಿಗೆ ಸಮಸ್ತ ನನ್ನ ಬಂಧುಗಳು ಭಾಗವಹಿಸ್ತಾರೆ, ಬೃಹತ್ ಪ್ರತಿಭಟನೆ ನಡೀತಾ ಅಂತಕ್ಕಂಥ ಅನ್ಕೊಂಡಿದ್ದೆ. ಯಾಕೋ ಗೊತ್ತಿಲ್ಲ, ಇಲ್ಲಿರ್ತಕ್ಕಂಥ ಜನಗಳು ಇದೇ ರೀತಿ ಇರ್ತಕ್ಕಂಥ ನಿರ್ಲಕ್ಷ್ಯ ಮಾಡಿದ್ರೆ ನಮ್ಮ ಪೋತ್ನಾಳು ಇನ್ನೂ 10 ವರ್ಷ ಹಿಂದೆ ಹೋಗುತ್ತೆ, ಇದ್ರಲ್ಲಿ ಅನುಮಾನ ಇಲ್ಲ. ಎಲ್ಲಿವರೆಗೆ ನೀವು ಈ ರೀತಿ ಇರ್ತಕ್ಕಂಥ ಅನ್ಯಾಯವನ್ನ ಈ ರಾಜಕೀಯ ಗುಲಾಮಗಿರಿಗೋಸ್ಕರ, ಈ ರಾಜಕೀಯ ಕಾರಣಕ್ಕೋಸ್ಕರ ಮೌನವಾಗಿದ್ರೆ ನೀವು ಮಾಡ್ತಕ್ಕಂಥ ನಿಮಗೆ ಮೋಸ ಅಲ್ಲ, ಮಾಡ್ತಕ್ಕಂಥ ದ್ರೋಹ ನಿಮಗಲ್ಲ, ನನ್ನ ಮುಂದಿನ ಸಮುದಾಯದ ಈ ಪೋತ್ನಾಳ ಗ್ರಾಮ ಸುತ್ತಮುತ್ತಲಿನ ವಿದ್ಯಾರ್ಥಿಗಳಿಗೆ ಮಾಡ್ತಕ್ಕಂಥ ಮಹಾ ಮೋಸ ಅಂತಕ್ಕಂಥದನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇದು ಯಾವುದೇ ಪಕ್ಷದ ವಿರುದ್ಧ ಅಂತಕ್ಕಂಥದ್ದಲ್ಲ ಅಥವಾ ಯಾವುದೇ ರಾಜಕಾರಣಿ ವಿರುದ್ಧ ಅಂತಕ್ಕಂಥದ್ದಲ್ಲ. ಈ ನಮ್ಮ ಪೋತ್ನಾಳ ಗ್ರಾಮದ ಸುತ್ತಮುತ್ತಲಿನ ಜನರಿಗೆ ಅನುಕೂಲ ಆಗತಕ್ಕಂಥ ಈ ಪ್ರತಿಭಟನೆಗೆ ಪ್ರತಿಯೊಬ್ಬರು ಪಕ್ಷ ಭೇದ ಮರೆತು ಇದಕ್ಕೆ ಬೆಂಬಲ ಕೊಡ್ತಕ್ಕಂಥದ್ದು ಅತಿ ಅವಶ್ಯಕತೆ ಇದೆ. ಇದು ಯಾರೋ ಸ್ವಾರ್ಥಕ್ಕೋಸ್ಕರ ಚಳವಳಿ ಅಲ್ಲ ಅಂತಕ್ಕಂಥ ಮತ್ತೊಮ್ಮೆ ಪುನರುಚ್ಚರಿಸಕ್ಕೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ಇಲ್ಲಿರ್ತಕ್ಕಂಥ ಬೇಡಿಕೆಗಳು ಏನು ಪೋತ್ನಾಳ ನಾಗರಿಕರ ವೇದಿಕೆಯನ್ನು ಇಟ್ಕೊಂಡಿದ್ದಾರೆ, ಇದು ಜರೂರತ್ ಆಗ್ಲೇಬೇಕು. ವಿಶೇಷವಾಗಿ ನನ್ನ ಹೋರಾಟಗಾರರು ಹೇಳ್ತಾ ಇದ್ದಾರೆ, ಅತಿ ಅವಶ್ಯಕವಾಗಿ ಇಲ್ಲಿ ಮಹಿಳೆಯರಿಗೆ ಶೌಚಾಲಯ ಕಡ್ಡಾಯವಾಗಿ ಆಗ್ಲೇಬೇಕು. ನಾನು ತಹಶೀಲ್ದಾರ್ ಸಾಹೇಬ್ರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ, ಸಂಬಂಧಪಟ್ಟ ಪಿಡಿಒಗಳಿಗೆ ಹೇಳಿ ಎಲ್ಲಿ ಜಾಗ ಇದೆ ತಕ್ಷಣವೇ ಆ ಶೌಚಾಲಯಕ್ಕೆ ಆದ್ಯತೆ ಕೊಡಿ. ಇನ್ನಿರ್ತಕ್ಕಂಥ ಬೇಡಿಕೆಗಳನ್ನ ನೀವು ಸಹ ಸಮಯ ತಗೊಳ್ಕೊಂಡು ಮಾಡ್ರಿ, ಅದ್ರಲ್ಲಿ ಎರಡು ಮಾತಿಲ್ಲ. ತಕ್ಷಣವಾಗಿ ಶೌಚಾಲಯ ಸಂಪುಟಕ್ಕೆ ಕ್ರಮ ತಗೊಳ್ರಿ. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ, ಇಲ್ಲಿರ್ತಕ್ಕಂಥ ರಾಜಕಾರಣಿಗಳಿಗೆ ನಾಚಿಕೆ ಆಗ್ಬೇಕು ನಿಮಗೆ. ಈಗ ನಮ್ಮ ಯಾರು ನಮ್ಮ ಬಸವರಾಜರು ಹೇಳ್ತಾ ಇದ್ರು, ನಮ್ಮ ಈ ಪೋತ್ನಾಳ ನಮ್ಮ ಉದ್ಬಾಳ ಗ್ರಾಮಕ್ಕೆ ಹೋಗತಕ್ಕಂಥ ರಸ್ತೆ ಬನ್ನಿ ಸ್ವಾಮಿ ತಿರುಗಾಡಿ, ಜನಪ್ರತಿನಿಧಿಗಳೇ, ರಾಜಕಾರಣಿಗಳೇ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ರ ಒಂದ್ ಕಡೆ ಬಂದು ತಿರುಗಾಡಿ ಗೊತ್ತಾಗುತ್ತೆ ಅಲ್ಲಿ ಜನಗಳ ಕಷ್ಟ ಏನಂತ ಹೇಳಿ. ನನ್ನ ಆ ಒಂದು ಭಾಗದ ವಿದ್ಯಾರ್ಥಿಗಳು ಇವತ್ತು ಆ ರಸ್ತೆಯ ಹದಗೆಟ್ಟ ಕಾರಣಕ್ಕೋಸ್ಕರ ಉತ್ಬಾಳ ಆಗಿರ್ಲಿ, ದೋತ್ರಬಂಡೆ ಆಗಿರ್ಲಿ, ಉಟ್ಕನೂರ್ ಆಗಿರ್ಲಿ, ಸರ್ಕಲ್ ಆಗಿರ್ಲಿ, ಜೀನೂರು ಗ್ರಾಮದಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳು ಆ ರಸ್ತೆ, ಆ ಬ್ರಿಡ್ಜ್ಗೋಸ್ಕರ ಇವತ್ತು ಶಾಲೆಯನ್ನ ಬಿಡ್ತಕ್ಕಂಥ ಪರಿಸ್ಥಿತಿ ಇದೆ. ನಿಮಗೆ ನಾಚಿಕೆ ಆಗಲ್ಲ? ನಿಮ್ಮ ಮಕ್ಕಳು, ಶ್ರೀಮಂತರ ಮಕ್ಕಳು, ರಾಜಕಾರಣಿ ಮಕ್ಕಳು ಎಲ್ಲಿಗೆ ಹೋಗ್ತೀರಿ ನೀವು? ನಿಮಗೆ ಬಸ್ ಬರುತ್ತೆ, ಸ್ಪೆಷಲ್ ಆಗಿರ್ತಕ್ಕಂಥ ಬಸ್ ಸೌಲಭ್ಯ ಇರುತ್ತೆ, ನೀವು ಪ್ರೈವೇಟ್ ಸ್ಕೂಲ್ ಓದಿಸ್ತೀರಿ, ನಿಮ್ಮ ಮಕ್ಕಳಿಗೆ ಏನ್ ತೊಂದರೆ ಆಗಲ್ಲ. ಆಗ್ತಕ್ಕಂಥದ್ದು ಬಡ ಮಕ್ಕಳಿಗೆ, ಸಾಮಾನ್ಯ ಜನರಿಗೆ ಅರ್ಥ ಮಾಡಿಕೊಳ್ಳತಕ್ಕಂಥ ಎಚ್ಚರಿಕೆಯನ್ನು ಈ ತಾಲೂಕು ಹೇಳಕ್ಕೆ ಬಯಸ್ತಾ ಇದ್ದೀನಿ. ತಕ್ಷಣವೇ ಆ ಸೇತುವೆ ದುರಸ್ತ ಆಗ್ಬೇಕು. ರಸ್ತೆಗಳು ಅಲ್ಲಿ ಗುಂಡಿಗಳು ಬಿದ್ದಿದ್ದಾವೆ, ಗದ್ದೆ ಗದ್ದೆ ರೀತಿ ಪರಿಸ್ಥಿತಿ ಆಗಿದೆ. ಹಾಗಾಗಿ ದಯವಿಟ್ಟು ಆ ಭಾಗದ ರಸ್ತೆಯನ್ನ ಮಾಡಿಕೊಡ್ಬೇಕಂತಕ್ಕಂಥ ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ತಹಶೀಲ್ದಾರ್ ಸಾಹೇಬರು ಸಂಪೂರ್ಣವಾಗಿರ್ತಕ್ಕಂಥ ವರದಿ ಕೊಡಬೇಕು.
ಈ ಗ್ರಾಮ ಬೋತಾಳ ಗ್ರಾಮ ಅತಿ ವೇಗವಾಗಿ ಬೆಳತಕ್ಕಂಥ ಗ್ರಾಮ. ಇದು ಗ್ರಾಮ ಪಂಚಾಯತಿ ಅಲ್ಲ, ಇದು ಪುರಸಭೆಗೆ ಸ್ಪರ್ಧೆ ಕೊಡ್ತಕ್ಕಂಥ ಗ್ರಾಮ. ಹಾಗಾಗಿ ಇದನ್ನ ಪಟ್ಟಣ ಪಂಚಾಯತಿ ಮಾಡಲಿಕ್ಕೆ ನಾವು ಶಿಫಾರಸು ಮಾಡ್ಬೇಕಂತಕ್ಕಂಥ ಮನವಿಯನ್ನ ಮಾಡ್ಕೊ.